ಮೇಡಮ್ ನಮಸ್ಕಾರ. ನಮ್ಮ ನಾಡು ನಮ್ಮ ಇತಿಹಾಸ ಕಾರ್ಯಕ್ರಮ ಹೇಗನ್ನಿಸ್ತು?
ತುಂಬ ಚೆನ್ನಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಕೇವಲ ಎಂಟರ್ಟೈನ್ಮೆಂಟಿಗೆ ಮಾತ್ರ ಸೀಮಿತವಾಗಿದೆ ಎಲ್ಲ ಯುವ ಸಮಾಜ, ಯುವ ಸಮುದಾಯ ಆಗಿರ್ಬೋದು, ಬೇರೆ ಬೇರೆಯವರೆಲ್ಲರೂ ಕೂಡ ಕಾಲೇಜ್ ಹುಡುಗರಿಂದ ಹಿಡಿದು ವಯಸ್ಸಾದ ವೃದ್ಧರವರೆಗೂ ಕೂಡ ಎಂಟರ್ಟೈನ್ಮೆಂಟ್, ಫನ್ ಇರಬೇಕು, ಕಾಮಿಡಿ ಇರಬೇಕು. ಯಾವುದೇ ಒಂದು ಪ್ರೋಗ್ರಾಮಿಗೆ ಹೋದರೆ ಆ ಥರ ಎಲ್ಲ ನೋಡ್ತಾ ಇರ್ತಾರೆ. ಈ ಥರದ್ದೊಂದು ಕಾರ್ಯಕ್ರಮ ನಮ್ಮ ಕರ್ನಾಟಕಕ್ಕೆ ಬೇಕು. ಯಾಕೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರಕ್ಕೆ ಒಂದು ಜತ್ತಿ ಅನ್ನೋದೊಂದು ತಾಲೂಕಿಗೆ ನಾನು ಭೇಟಿ ಕೊಡ್ತೀನಿ ಇತ್ತೀಚಿನ ದಿನಗಳಲ್ಲಿ. ಅಲ್ಲಿ ಕಂಪ್ಲೀಟ್ ಅದು ಮಹಾರಾಷ್ಟ್ರಕ್ಕೆ ಸೇರಿದ್ರು ಕೂಡ ಅಲ್ಲಿ ಫುಲ್ ಕನ್ನಡ ಇದೆ. ಮಾತೃಭಾಷೆ ಕನ್ನಡ, ಬೋರ್ಡ್ ಎಲ್ಲ ಕನ್ನಡ. ಮತ್ತು ಅಲ್ಲಿ ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ, ಅಲ್ಲಿ ಕರ್ನಾಟಕ ಶಾಲೆ ಇದೆ, ಕನ್ನಡ ಮೀಡಿಯಂ ಸ್ಕೂಲ್ ಇದೆ, ಮಕ್ಕಳು ಕೂಡ ಕಲಿತಾರೆ. ಕನ್ನಡವನ್ನು ಮೊದಲ ಭಾಷೆಯಾಗಿ ಆಯ್ಕೆ ಮಾಡ್ಕೊಂಡಿದ್ರೆ ಎಲ್ಲವೂ ಕೂಡ ಕನ್ನಡಮಯ ಆಗಿದೆ. ಅನ್ನ ಮಹಾರಾಷ್ಟ್ರದಲ್ಲಿ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿರುವಂಥ ರಾಜಮನೆತನಗಳು ಆ ಸಿಲೆಬಸ್ಸಲ್ಲಿ ಇದೆ. ನಾನು ಕಣ್ಣಾರೆ ನೋಡ್ಕೊಂಬಂದಿದ್ದೀನಿ ಫಿಫ್ತು, ಸಿಕ್ಸ್ತು, ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಲ್ಲಿ. ಆದರೆ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವಾಗ ಎಲ್ಲ ಪೇರೆಂಟ್ಸು ನನ್ನ ಮಗ ಟಸು ಬಸ್ಸು, ನನ್ನ ಮಗಳು ಟಸು ಬಸ್ಸು ಅಂತ ಹೇಳಿದರೆ ಓ ಫುಲ್ಲು ಲೈಫಲ್ಲಿ ಸೆಟ್ಲ್ ಆದಂಗೆ ತುಂಬ ಖುಷಿ ಪಡ್ತಾರೆ. ಆದರೆ ಇಂಗ್ಲೀಷ್ ಕಲ್ಸೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಅದ್ರ ಜೊತೆಗೆ ನಮ್ಮ ಕನ್ನಡ ಮನೆತನಗಳ ಪರಿಚಯ ಮಾಡಿಕೊಡ್ಬೇಕು. ನಮ್ಮ ಕನ್ನಡ ಮನೆತನಗಳ ಪರಿಚಯ ಮಾಡಿಕೊಡುವಂಥ ಇಂಥ ಕಾರ್ಯಕ್ರಮಗಳನ್ನ ಮಕ್ಕಳು ಅಟೆಂಡ್ ಆಗಬೇಕು. ಯಾಕೆ ಬೆಳೆಯುವ ಸಿರಿ ಮೊಳಕೆಯಲ್ಲೇ ನೋಡು ಅಂತ ಹೇಳ್ತೀವಲ್ಲ, ಹಾಗಾಗಿ ಮಕ್ಕಳು ಬಂದಾಗ ಯಾವುದೋ ಒಂದು ಕಾಮಿಡಿ ಶೋಗೋ ಅಥವಾ ಯಾವುದೋ ಒಂದು ಸಿನಿಮಾಕ್ಕೋ ಯಾವುದೋ ಒಂದು ಫನ್ ನೋಡೋಕೆ ಹೋದಾಗ ಅಲ್ಲಿ ಒಂದು ರೀತಿ ಎಂಜಾಯ್ಮೆಂಟ್ ಸಿಗೋದ್ರ ಜೊತೆಗೆ ಇಂಥ ಕಾರ್ಯಕ್ರಮಗಳಿಗೆ ಬಂದಾಗ ಎಜುಕೇಟ್ ಆಗ್ತಾರೆ. ನಮ್ಮ ರಾಜ್ಯವನ್ನು ಆಳಿದಂಥ ಮನೆತನಗಳು ಇಷ್ಟೊಂದಿದೆಯಾ, ನಮ್ಮ ನಾಡಿಗೋಸ್ಕರ ಇಷ್ಟೊಂದು ಸ್ಯಾಕ್ರಿಫೈಸ್ ಮಾಡಿದಾರ, ಇಷ್ಟೊಂದು ಸ್ಮಾರಕಗಳನ್ನ ಕಟ್ಟಿದಾರ. ನಾವು ಯಾವುದೋ ಹಂಪಿಗೆ ಹೋಗ್ತೀವಿ, ಯಾವುದೋ ಬಾದಾಮಿಗೆ ಹೋಗ್ತೀವಿ, ಐಹೊಳೆ ಪಟ್ಟದಕಲ್ಲು, ಈ ಕಡೆ ಮಲೆನಾಡು ಭಾಗದಲ್ಲಿ ಶಿವಮೊಗ್ಗ ಶಿವಮೊಗ್ಗಕ್ಕೆ ಬಂದರೆ ಶಿವಪ್ಪ ನಾಯಕರ ಅರಮನೆಯನ್ನು ನೋಡ್ತೀವಿ, ಈ ಕಡೆ ಮತ್ತೆ ಹಾಸನಿಗೆ ಬಂದರೆ ಹೊಯ್ಸಳರ ಇತಿಹಾಸ ಸಾರುವಂಥ ವಾಸ್ತುಶಿಲ್ಪ ಶೈಲಿಯನ್ನು ನೋಡ್ತೀವಿ, ಇನ್ನು ಮೈಸೂರಿಗೆ ಬಂದರೆ ನಮ್ಮ ಮೈಸೂರು ರಾಜರು ಆಡಳಿತ ಹೇಗಿತ್ತು ಅಂತ ಅರಮನೆ ವೈಭವವನ್ನು ನೋಡ್ತೀವಿ. ಈ ರೀತಿ ಅಲ್ಲಿ ಹೋದಾಗ ಮಕ್ಕಳು ಓ ಏನೋ ಒಂದು ಫೋಟೋ ತಗೊಂಡೆ, ಓ ಇದೇನಂತ ಗೊತ್ತಿಲ್ಲ, ನಮ್ಮ ಮಮ್ಮಿ ನಮ್ಮ ಡ್ಯಾಡಿ ಕರ್ಕೊಂಡೋಗಿರೋ ಒಂದು ಫೋಟೋ ತಗೊಂಡೆ ಅಂತ ಇರುತ್ತೆ. ಆದರೆ ಇಂಥ ಒಂದು ಕಾರ್ಯಕ್ರಮಗಳೇ ಬಂದಾಗ ನಮ್ಮ ನಾಡು, ನಮ್ಮ ನಾಡಿನ ವೈಶಿಷ್ಟ್ಯತೆ, ಪರಂಪರೆ, ಸಂಸ್ಕೃತಿ, ನಮ್ಮ ನಾಡಿನ ಸಮಗ್ರ ಚಿತ್ರಣ ಒನ್ ಪರ್ಸೆಂಟ್ ಆದರೂ ಮಕ್ಕಳಿಗೆ ತಿಳಿಯುತ್ತೆ. ಹಾಗಾಗಿ ನಮಗೆ ಇವಾಗಿನ ಜನ್ರೇಷನ್ ಇಂಥ ಕಾರ್ಯಕ್ರಮ ಮಾಡಿದ್ರೆ ತುಂಬ ಖುಷಿ ಆಗ್ತಾ ಇದೆ. ಈ ರೀತಿಯಾದಂಥ ಹೆಚ್ಚಿನ ಕಾರ್ಯಕ್ರಮಗಳು ಬರಬೇಕು. ಕೇವಲ ಕನ್ನಡ ರಾಜ್ಯೋತ್ಸವಕ್ಕೆ ಮಾತ್ರ ಸೀಮಿತವಾಗಿರದೆ ಪ್ರತಿನಿತ್ಯ ಈ ರೀತಿಯಾಗಿ ಒಂದು ಹದಿನೈದು ದಿನಕ್ಕೋ ಒಂದು ತಿಂಗಳಿಗೆ ಒಂದ್ಸಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ, ಪ್ರತಿಯೊಂದು ಹಳ್ಳಿ ಮಟ್ಟದಲ್ಲೂ ಕೂಡ ನಡೆದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಂತಹ ಕಾರ್ಯಕ್ರಮಗಳ ಜೊತೆಗೆ ನಮ್ಮ ಯುವ ಪೀಳಿಗೆ ಹಾಗೂ ಈಗಿನ ಮಕ್ಕಳು ನಮ್ಮ ಕನ್ನಡದ ರಾಜರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಕರ್ನಾಟಕ ಸರ್ಕಾರ ಏನ್ ಮಾಡಬೇಕು?
ಹ್ಮ್. ಕರ್ನಾಟಕ ಸರ್ಕಾರ ಏನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಅದು ಯಾವುದೇ ಸಿಲೆಬಸ್ ಆಗಿರಲಿ, ಅಂದರೆ ಕನ್ನಡ ಮೀಡಿಯಮ್ ಆಗಿರಲಿ, ಇಂಗ್ಲೀಷ್ ಮೀಡಿಯಮ್ ಆಗಲಿ, ಅಲ್ಲಿ ಫಸ್ಟ್ ಆಫ್ ಆಲ್ ಪ್ರಾದೇಶಿಕ ಮತ್ತು ಸ್ಥಳೀಯತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ತಿಳ್ಕೊಬೇಕಂದ್ರೆ ಅಲ್ಲಿ ನಮ್ಮ ಸಿಲೆಬಸ್ಸಲ್ಲಿ ಇರನೇ ಇಲ್ವಲ್ಲ ಅಂತ ಹೇಳ್ತಾರೆ, ನಾವು ನೋಡೇ ಇಲ್ವಲ್ಲ, ನಾವು ಓದೇ ಇಲ್ವಲ್ಲ, ದೊಡ್ಡವರಾದ್ಮೇಲೆ ಹೋಗ್ತಾ ಇದ್ದೀವಲ್ಲ, ಇದೆಲ್ಲಿಂದ ಬಂತು ಅಂತ ಹೇಳಿದ್ರೆ ಬೇಸಿಕ್ಕಾಗಿ ಬೇಸಿಕ್ ಎಜುಕೇಷನಲ್ಲಿ ಫಸ್ಟು ಚೇಂಜ್ ಆಗಬೇಕು.
ಅದ್ರ ಜೊತೆಗೆ ಮನೇಲೂ ಕೂಡ ಪೇರೆಂಟ್ಸು ಡಾಕ್ಯುಮೆಂಟ್ರಿ ಥರ ಸಿನಿಮಾಗಳನ್ನ ಮಕ್ಕಳಿಗೆ ಬರೀ ಕಾರ್ಟೂನ್ ನೋಡೋದ್ರ ಜೊತೆಗೆ ಕಾರ್ಟೂನ್ ರೀತಿಯಲ್ಲಿ ಇವಾಗ ಹಲವಾರು ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಕನ್ನಡವನ್ನು ಸಾರುವಂತಹ, ಕರ್ನಾಟಕ ರಾಜಮನೆತನಗಳು, ಪರಂಪರೆ, ಇತಿಹಾಸ, ಸಂಸ್ಕೃತಿಯನ್ನು ಸಾರುವಂತಹ ಕೆಲವೊಂದು ಡಾಕ್ಯುಮೆಂಟ್ಗಳನ್ನ ಅದನ್ನು ಫ್ರೀ ಟೈಮಲ್ಲಿ ವಾರಕ್ಕೊಂದ್ಸಲನೋ ಅಥವಾ ಫ್ರೀ ಆದ ಟೈಮಲ್ಲೋ ಹೋಗಿ ತೋರಿಸಿದ್ರೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರ ಇವಾಗಲೂ ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ನಲಿಕಲಿ ಪ್ರೋಗ್ರಾಮ್ಗಳಲ್ಲಿ, ಪ್ರತಿಯೊಂದು ರೇಡಿಯೋ ಕಾರ್ಯಕ್ರಮಗಳಲ್ಲಿ ಮಕ್ಕಳಿಗೆ ಕನ್ನಡ ನಾಡು ಮತ್ತು ಸಂಸ್ಕೃತಿಯನ್ನು ಉಳಿಸೋದು ಮತ್ತು ರಾಜರ ಪರಿಚಯವನ್ನು ಮಾಡಿಕೊಡೋದಾಗ್ತಾ ಇದೆ. ಅದು ಕೇವಲ ಸಿಲೆಬಸ್ ಮತ್ತು ಪಠ್ಯ ಪುಸ್ತಕ, ಅದ್ರ ಜೊತೆಗೆ ಏನು ಎಕ್ಸಾಮಿಗೆ ಮಾತ್ರ ಸೀಮಿತವಾಗಿರುತ್ತೆ. ಆ್ಯಕ್ಟಿವ್ ಆಗಿ ನಾಟಕಗಳ ಮುಖಾಂತರ ಯಾವುದಾದ್ರೂ ಒಂದು ನ್ಯಾಷನಲ್ ಡೇಸ್ ಬಂತು, ಫಾರ್ ಎಕ್ಸಾಂಪಲ್ ಸ್ವತಂತ್ರ ದಿನಾಚರಣೆ ಬಂತು, ಕನ್ನಡ ರಾಜ್ಯೋತ್ಸವ ಬಂತು ಅಂತ ಹೇಳಿದಾಗ ಆ ದಿನದಲ್ಲಿ ಪರ್ಟಿಕ್ಯುಲರ್ ಆಗಿ ಏನೆಲ್ಲ ಮಹತ್ವ ಇದೆ, ಹೇಗೆ ನಮ್ಮ ನಾಡನ್ನು ಆಳ್ವಿಕೆ ಮಾಡಿದರು, ಯಾವ ರೀತಿ ಅಂತ ಹೇಳಿ ನಾಟಕಗಳು, ಹಾಡು, ದೇಶಭಕ್ತಿ ಗೀತೆ, ನಾಡಭಕ್ತಿ ಗೀತೆ, ರಾಜರ ಬಗ್ಗೆ, ಇತಿಹಾಸದ ಬಗ್ಗೆ ಕತೆ ರೂಪದಲ್ಲಿ, ನಾಟಕ ರೂಪದಲ್ಲಿ ಫನ್ ರೀತಿಯಾಗಿ ಮಕ್ಕಳಿಗೆ ತಂದಾಗ, ಮಾರ್ಪಾಡು ಮಾಡಿದಾಗ, ಮತ್ತು ಒಂದು ರೀತಿಯಾಗಿ ಸ್ಪರ್ಧೆ, ಪ್ರತಿಭಾ ಕಾರಂಜಿಗಳನ್ನ ಏರ್ಪಡಿಸ್ತಾರಲ್ಲ, ಅದರಲ್ಲೂ ಕೂಡ ಕರ್ನಾಟಕದ ರಾಜಮನೆತನಗಳು, ಕರ್ನಾಟಕ ಪರಂಪರೆ, ಸಂಸ್ಕೃತಿಯನ್ನು ಪ್ರಚಾರ ಮಾಡುವಂತಹ, ಬಿಂಬಿಸುವಂತಹ ಕಾರ್ಯಕ್ರಮಗಳನ್ನ ಏರ್ಪಾಟು ಮಾಡಿದಾಗ ಮಕ್ಕಳಲ್ಲಿ ಸ್ಪರ್ಧೆ ಮೂಡುತ್ತೆ, ನಮಗೆ ಪ್ರೈಸ್ ಬರುತ್ತೆ ಅಂತ ಕುತೂಹಲಕ್ಕಾದ್ರೂ ಸರಿ ಆ ರೀತಿಯಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಮತ್ತು ಶಿಕ್ಷಕರು ಕೂಡ ಇಂಟ್ರೆಸ್ಟ್ ತೋರಿಸ್ತಾರೆ. ಈ ರೀತಿಯಾಗಿ ಹೆಚ್ಚಿನ ಆದ್ಯತೆಗಳನ್ನ ಇದ್ರಲ್ಲಿ ಕೊಡ್ಬೇಕಂತ ಕೇಳ್ಕೊಳ್ತೀನಿ.
ಕೊನೆ ಕ್ವಶನ್ನು, ಹೊಯ್ಸಳರ ಕಾಲದ ಯಾವುದಾದ್ರೂ ಒಂದು ಟೆಂಪಲ್ಗೆ ಹೋಗಿ ವ್ಲಾಗ್ ಮಾಡ್ಬೇಕಂದ್ರೆ ಯಾವುದಕ್ಕೆ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಹೊಯ್ಸಳರ ಕಾಲ ಅಂದರೆ ಹೊಯ್ಸಳರು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ನೆನಪಾಗೋದು ಬೇಲೂರು, ಹಳೆಬೀಡು. ಅದ್ರ ಜೊತೆಗೆ ನಾನೆಲ್ರಿಗೂ ಹೇಳ್ತೀನಿ, ಹೊಯ್ಸಳರ ಕಾಲದಲ್ಲಿ ವೈಸ್ ಹೊಯ್ಸಳರ ರಾಜ ವಿಷ್ಣುವರ್ಧನ್ ಕಟ್ಟಿದಂಥ ರಾ ಒಂದು ಹೊಯ್ಸಳರ ಕಾಲದಲ್ಲಿ ರಾಜ ವಿಷ್ಣುವರ್ಧನು ಆಳ್ವಿಕೆ ಸಂದರ್ಭದಲ್ಲಿ ತಲಕಾಡನ್ನು ಗೆದ್ದಂಥ ಸಂದರ್ಭದಲ್ಲಿ ತಲಕಾಡಲ್ಲಿ ಸ್ಥಾಪನೆ ಮಾಡಿದಂಥ ಒಂದು ಟೆಂಪಲ್ ಇದೆ. ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿದರೆ ಸಖತ್ತಾಗಿದೆ. ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂತ ಹೇಳಿದರೆ, ಸರಸ್ವತಿ ಒಂದು ವಿಗ್ರಹ ಇದೆ. ಅಲ್ಲಿ ಕನ್ನಡದಲ್ಲಿ ಅಪ್ಪಟ ಕನ್ನಡದಲ್ಲಿ ಕೆತ್ತನೆ ಮಾಡಿದ್ದಾರೆ, ಕನ್ನಡತಿ ಸರಸ್ವತಿ ಅಂತ. ಒಂದ್ಸಲಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಇದು ನಿಮ್ಮ ಯೂಟ್ಯೂಬ್ ಚಾನಲ್ ಇದೆಯಾ?
ಆ ಇದೆ ಇದೆ ನಮ್ಮ.
Digital Madhyama YouTube ಚಾನಲಲ್ಲಿ ಇದೆ, ಹೋಗಿ ನೋಡಿ, ಆಮೇಲೆ ವಿಸಿಟ್ ಮಾಡಿ. ಧನ್ಯವಾದ.
Okay, thank you.